ಓಂ ನಾರಾಯಣ. ಶ್ರೀ ಕ್ಷೇತ್ರ Kaiwaraದ ಸದ್ಗುರು ಶ್ರೀ ಯೋಗಿನಾರಾಯಣ ಮಠದಲ್ಲಿರುವ ಆತ್ಮಧ್ಯಾನ ಮಂದಿರದಲ್ಲಿ ಧ್ಯಾನಾಸಕ್ತರು ಪ್ರತಿನಿತ್ಯವೂ ಬಂದು ಧ್ಯಾನವನ್ನು ಮಾಡುತ್ತಾರೆ. ಪ್ರತಿ ಭಾನುವಾರದಂದು ಬೆಳಿಗ್ಗೆ ವಿಶೇಷ ಧ್ಯಾನದ ಮಾರ್ಗದರ್ಶನವನ್ನು ನೀಡಲಾಗುತ್ತದೆ. ಇದೇ ಭಾನುವಾರ ಉಪನ್ಯಾಸಕರಾದ ಶ್ರೀಯುತ ವೆಂಕಟರಮಣಪ್ಪನವರು ನಡೆಸಿಕೊಟ್ಟ ಧ್ಯಾನದ ವಿಡಿಯೋ ನಿಮಗಾಗಿ ವೀಕ್ಷಿಸಿ. ತಾವು ಬನ್ನಿ, ಧ್ಯಾನ ಮಾಡಿ ಧನ್ಯರಾಗಿ.
ಆತ್ಮಧ್ಯಾನಿಸೋ ಮನುಜ ಹರಿ ಪುಣ್ಯ ನಾಮ, ಆತ್ಮಧ್ಯಾನಿಸೋ ಮನುಜ ಹರಿ ಪುಣ್ಯ ನಾಮ, ಬಲವಂತವಾದ ಭವಹರ ಮಾಡೋ ನಾಮ, ಆತ್ಮಧ್ಯಾನಿಸೋ ಮನುಜ ಹರಿ ಪುಣ್ಯ ನಾಮ, ಬಲವಂತವಾದ ಭವಹರ ಮಾಡೋ ನಾಮ.
ಇಲ್ಲಿ ಅರ್ಧ ಗಂಟೆ ನಾವು ಧ್ಯಾನಾಸಕ್ತರಾಗಿ ಇಲ್ಲಿ ಧ್ಯಾನದ ಕೈಂಕರ್ಯವನ್ನು ನಾವು ಎಲ್ಲರೂ ನಿರ್ವಹಿಸ್ತಾ ಬಂದಿರ್ತೇವೆ. ಈ ದಿನ ನಮಗೆ ಧ್ಯಾನದ ಮುಂದುವರೆದ ಪಾಠವಾಗಿ ನಮಗೆ ತಿಳಿಸಿಕೊಡಲು ಶ್ರೀಯುತ ವೆಂಕಟರಮಣಪ್ಪನವರು, ಅವರು ಮುಖ್ಯ ಶಿಕ್ಷಕರು ಹಾಗೂ ಸುಮಾರು 25-30 ವರ್ಷಗಳಿಂದ ಸತತವಾಗಿ ನಾರಾಯಣ ಸೇವೆಯಲ್ಲಿ ತೊಡಗಿರತಕ್ಕಂಥ ಇವರು ಈ ದಿನದ ಧ್ಯಾನದ ಮಾರ್ಗವನ್ನು ನಮಗೆ ತಿಳಿಸಿಕೊಡಲು ಆಗಮಿಸಿರುತ್ತಾರೆ. ಅವರಿಗೆ ನಮ್ಮ ಎಲ್ಲರ ಪರವಾಗಿ ನಮ್ಮ ಶ್ರೀ ಕ್ಷೇತ್ರದ ಮಠದ ವತಿಯಿಂದ ಸ್ವಾಗತವನ್ನು ಬಯಸುತ್ತಾ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೂ ಸ್ವಾಗತವನ್ನು ಬಯಸುತ್ತಾ ಇದ್ದೇನೆ.
ಸದ್ಗುರು ತಾತಯ್ಯನವರ ಪಾದಪದ್ಮಗಳಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡುತ್ತಾ, ಪೂಜ್ಯ ಧರ್ಮಾಧಿಕಾರಿಗಳ ಆದಿಯಾಗಿ ಎಲ್ಲ ಸದ್ಭಕ್ತರಲ್ಲಿ ನಮಸ್ಕರಿಸ್ತಾ, ಇವತ್ತಿನ ಆತ್ಮಧ್ಯಾನ ಮಂದಿರದಲ್ಲಿ ಧ್ಯಾನಾಸಕ್ತರಾಗಿ ಆಗಮಿಸಿರುವಂಥ ತಮ್ಮೆಲ್ಲರಲ್ಲೂ ಕೂಡ ನಮಸ್ಕರಿಸ್ತಾ, ಇದು ಪ್ರತಿ ಭಾನುವಾರ ನಡೆಯುವಂತಹ ಒಂದು ಪ್ರಾಯೋಗಿಕವಾದಂಥ ಒಂದು ಧ್ಯಾನದ ಕಾರ್ಯಕ್ರಮ. ಇದೇ ನಮ್ಮ ಜೀವನದಲ್ಲಿ ಅದನ್ನು ಮುಂದುವರಿಸ್ಕೊಂಡು ಸಾಧನೆಗೆ ಒಂದು ಪ್ರತಿ ವಾರ ಅದನ್ನು ಅಭ್ಯಾಸ ಮಾಡಿಕೊಂಡು ಹೇಗೆ ಮುಂದುವರಿಬೇಕು ಅನ್ನುವಂಥದ್ದು ಪ್ರತಿ ವಾರ ನಡೀತಾ ಇರುವಂಥದ್ದು ಪೂಜ್ಯ ಧರ್ಮಾಧಿಕಾರಿಗಳ ಆದೇಶದಂತೆ ನಡೀತಾ ಇದೆ. ಇದು ತಾತಯ್ಯನವರ ಒಂದು ಕೃಪಾ ಆಶೀರ್ವಾದದಿಂದ ಎಲ್ಲರಿಗೂ ಇದು ಸಿಗಬೇಕು ಅಂತೇಳಿ ಇದು ಆಜ್ಞೆ ಆಗಿದೆ. ಆದ್ದರಿಂದ ಇಲ್ಲಿ ಆಗಮಿಸಿರುವಂಥ ತಾವೆಲ್ಲರೂ ಕೂಡ ಆತ್ಮಬಂಧುಗಳು ಅಂತ ನಾವೆಲ್ಲ ಭಾವಿಸ್ಕೊಳ್ಳೋಣ. ಇಲ್ಲಿ ಒಬ್ರಿಗೊಬ್ರಿಗೆ ಸದ್ಗುರು ತಾತಯ್ಯನವರಿಗೆ ನಮಗೆ ಆತ್ಮ ಸಂಬಂಧ ಇರುವಂತಹ ಬಂಧುಗಳು. ಈ ಹಿನ್ನೆಲೆಯಲ್ಲಿ ನಾವು ಇವತ್ತು ಸ್ವಲ್ಪ ಒಂದು 20 ನಿಮಿಷ ಒಂದು ಅಭ್ಯಾಸ ಮಾಡೋಣ. ಈಗ ನಾನು ಧ್ಯಾನಕ್ಕೆ ಹೋಗೋಣ ಅನ್ನುವಾಗ ನೀವು ಪದ್ಮಾಸನಕ್ಕೆ ಬನ್ನಿ ಅಥವಾ ಸುಖಾಸನದಲ್ಲಿ ಕೂತ್ಕೊಳ್ಳಿ. ಅದಕ್ಕಿಂತ ಮೊದಲು ಒಂದು ನಿಮಿಷದಲ್ಲಿ ಕೆಲವು ಮಾತುಗಳನ್ನು ಪೂರ್ವ ಸಿದ್ಧತೆಯಾಗಿ ನಾವು ಹೇಗೆ ಧ್ಯಾನಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳಬೇಕು ಅನ್ನುವಂಥದ್ದನ್ನು ನಾವು ಇವಾಗ ಚಿಂತನೆ ಮಾಡೋಣ. ಈಗ ಸದ್ಗುರು ತಾತಯ್ಯನವರು ಆಜ್ಞೆ ಮಾಡ್ದಂಗೆ ನಮ್ಮ ಈ ದೇಹವನ್ನು ಧರಿಸ್ಕೊಂಡು ಬಂದಿದ್ದೀವಿ. ಈ ದೇಹ ಪಂಚಭೂತಗಳಿಂದ ನಿರ್ಮಾಣ ಆಗಿದೆ ಅಂತ ತಾತಯ್ಯನವರು ಆಜ್ಞೆ ಮಾಡ್ತಾರೆ. ಮೊದಲನೆಯದು ಭೂತತ್ವ, ಎರಡನೇದು ಜಲತತ್ವ, ಮೂರನೇದು ಅಗ್ನಿತತ್ವ, ಆಮೇಲೆ ವಾಯುತತ್ವ, ಆಮೇಲೆ ಆಕಾಶತತ್ವ. ಪಂಚಭೂತಗಳಿಂದ ಇದು ನಿರ್ಮಾಣ ಆಗಿದೆ. ಈ ಪಂಚಭೂತಗಳು ನಮ್ಮಲ್ಲೂ ಇದೆ, ಇಡೀ ಪ್ರಪಂಚ ಬ್ರಹ್ಮಾಂಡವೂ ಕೂಡ ಅದರಲ್ಲೇ ಸೃಷ್ಟಿಯಾಗಿದೆ. ನಮ್ಮ ದೇಹ, ಈ ಕಾಣಿಸ್ತಾ ಇರೋ ದೇಹ ಎಲ್ಲ ಸೇರಿ ಭೂತತ್ವನೇ. ನಮ್ಮ ಈ ಮೂಲೆಗಳಿಂದ ಹಿಡಿದು ಚರ್ಮ, ನಮ್ಮ ಇರುವಂಥ ಎಲ್ಲ ದೇಹದ ಅಂಗಗಳೆಲ್ಲ ಸೇರಿ ಭೂತತ್ವ. ಇನ್ನು ಎರಡನೇದು ಯಾವುದು ಅಂತಂದರೆ ಜಲತತ್ವ. ಜಲತತ್ವ ಅಂದರೆ ನಮ್ಮ ಬಾಡಿಯಲ್ಲಿ ಜಲ ಅಂತಂದರೆ ನೀರಿನ ಅಂಶ ಇದೆ. ನೀರು ಕುಡಿತೀವಿ, ರಕ್ತ ಇದೆ, ನಮ್ಮಲ್ಲಿರುವಂಥ ಇದೆಲ್ಲ ಸೇರಿ ಜಲತತ್ವ. ಇನ್ನು ಮೂರನೇದು ಅಗ್ನಿತತ್ವ. ಹೊರಗಡೆನೂ ಸೂರ್ಯನ ಶಾಖ ಇದೆ, ಅದ ಶಾಖ ಅಗ್ನಿತತ್ವ, ಬೆಂಕಿಯ ತತ್ವ ನಮ್ಮಲ್ಲೂ ಇದೆ. ಅದು ಜಠರಾಗ್ನಿ ಅಂತ ಕರಿತೀವಿ. ಅಥವಾ ನಮ್ಮ ಬಾಡಿ ಬಿಸಿ ಇರಬೇಕು, ಇಲ್ಲ ಅಂತಂದರೆ ನಮ್ಮ ಬಾಡಿ ತಣ್ಣಗಾಗ್ಬಿಡುತ್ತೆ, ಅದು ಅನಾರೋಗ್ಯಕ್ಕೆ ಕಾರಣ ಆಗುತ್ತೆ. ಇದು ಅಗ್ನಿತತ್ವಕ್ಕೆ ಸಂಬಂಧಪಟ್ಟಿರೋದು. ಇನ್ನು ವಾಯುತತ್ವ, ನಮ್ಮಲ್ಲಿ ಉಸಿರಾಟ ನಡೀತಾನೇ ಇದೆ. ಪ್ರತಿಯೊಂದು ಜೀವಕೋಶ, ಒಳಗಡೆ ಇರುವಂಥ ಜೀವಕೋಶಗಳಿಗೆ ಆಮ್ಲಜನಕದ ಒಂದು ಸರಬರಾಜು ನಡೀತಾ ಇರೋದ್ರಿಂದ ಉಸಿರಾಟ ನಡೀತಾನೇ ಇದೆ. ಇದು ವಾಯುತತ್ವ. ಇನ್ನು ಆಕಾಶ ತತ್ವ ಅಂತಂದರೆ ನಮ್ಮಲ್ಲಿ ಆಕಾಶ ಅಂದರೆ ಸ್ಪೇಸ್, ಒಳಗಡೆ ಇರುವಂಥ ಪ್ರತಿಯೊಂದು ಕಣಕಣದಲ್ಲೂ ಕೂಡ ಆಕಾಶ ಅಂದರೆ ಓಪನ್, ಹೊರಗಡೆನೂ ಇದೆ ಪ್ರಪಂಚದಲ್ಲಿ, ಬ್ರಹ್ಮಾಂಡದಲ್ಲಿ, ನಮ್ಮಲ್ಲೂ ಇದೆ. ಅದಕ್ಕೆ ಸೈಂಟಿಸ್ಟ್ ಏನು ಹೇಳ್ತಾರೆ, ಒಂದು ರಕ್ತ ಕಣವನ್ನು ಕೂಡ ಸೂಕ್ಷ್ಮದರ್ಶಕ ಅಂತ ನೋಡಿದಾಗ ಆ ಕಣದ ಒಳಗಡೆ ಕೂಡ ಗ್ಯಾಪ್ ಇದೆ, ಅಂದರೆ ಅವಕಾಶ ಇದೆ. ಇದು ನಮ್ಮ ದೇಹದಲ್ಲಿ ಕೂಡ ಇದೆ. ಈಗ ಹೊಟ್ಟೆಯಲ್ಲಿ ನೋಡಿ ಉಸಿರಾಟ ಮಾಡಿದಾಗ ಅಲ್ಲಿ ಒಳಗಡೆ ಅದು ಗ್ಯಾಪ್ ಇರಬೇಕು. ಈ 5 ತತ್ವಗಳಿಂದ ಅಂಡ, ಪಿಂಡ, ಬ್ರಹ್ಮಾಂಡ ತಾತಯ್ಯನವರು ಆಜ್ಞೆ ಮಾಡಿದರು. ಈ ಹಿನ್ನೆಲೆಯಲ್ಲಿ ನಾವು ಇವಾಗ ಹೇಗೆ ನಾವು ಮನಸ್ಸನ್ನು ಈ ಪಂಚಭೂತಗಳಿರುವಂಥ ನಮ್ಮ ದೇಹದ ಒಳಗಡೆ ಮನಸ್ಸು ಹೇಗೆ ನಾವು ಧ್ಯಾನ ಸ್ಥಿತಿಗೆ ಹೋಗಬೇಕು ಅನ್ನೋದನ್ನು ಈಗ ನೋಡೋಣ. ದಯವಿಟ್ಟು ಎಲ್ಲರೂ ಈಗ ಪದ್ಮಾಸನ ಕೂತ್ಕೊಳ್ಳಿ, ಕಣ್ಣು ಮುಚ್ಕೊಳ್ಳಿ. ಪದ್ಮಾಸನ ಆಗಲಿಲ್ಲ ಅಂತಂದರೆ ಸುಖಾಸನದಲ್ಲಿ ಕೂತ್ಕೊಳ್ಳಿ. ದೇಹ ನಿಮಗೆ ಯಾವುದು ಸುಖವಾಗಿ ಒಂದು 20 ನಿಮಿಷ ಯಾವುದು ಸುಖವಾಗಿ ಅನಿಸುತ್ತೆ ಆ ಆಸನದಲ್ಲಿ ಕೂತ್ಕೊಳ್ಳಿ. ವಜ್ರಾಸನದಲ್ಲಿ ಆದರೂ ಕೂತ್ಕೊಳ್ಳಿ. ಬೆನ್ನು ಮೂಲೆ ನೇರ ಇರಬೇಕು. ಇಷ್ಟು ಇದು ನಮ್ಮ ಧ್ಯಾನಕ್ಕೆ ಸಿದ್ಧತೆ. ಬೆನ್ನು ಮೂಲೆ ನೇರವಾಗಿರುವುದನ್ನು ಗಮನಿಸ್ಕೊಳ್ಳಿ. ಕಣ್ಣು ಮುಚ್ಕೊಳ್ಳಿ. ಮೃದುವಾಗಿ ಕಣ್ಣನ್ನು ಮುಚ್ಚಿ, ಮೃದುವಾಗಿ ಮುಚ್ಚಿದಿರಿ. ದೇಹದಲ್ಲಿ ಎಲ್ಲಾದರೂ ಒತ್ತಡ ಇದ್ದರೆ ಅದನ್ನು ಸರಿ ಮಾಡ್ಕೊಳ್ಳಿ. ಸ್ಥಿರ ಸುಖಾಸನ. ದೇಹ ಸ್ಥಿರವಾಗಿರಬೇಕು ಮತ್ತು ಸುಖವಾಗಿರಬೇಕು. ಆ ಥರ ನಮ್ಮ ದೇಹವನ್ನು ಅಂದರೆ ಭೂತತ್ವವನ್ನು ಸ್ಥಿರವಾಗಿ ಕೂತ್ಕೊಂಡಿದ್ದೀವಿ. ಬೆನ್ನು ನೇರವಾಗಿರಲಿ. 3 ಸರಿ ನಾವು ದೀರ್ಘವಾಗಿ ಉಸಿರಾಟ ಮಾಡೋಣ. ದೀರ್ಘ ಉಸಿರಾಟ ಮಾಡಿದಾಗ ನಮ್ಮ ದೇಹದ ಎಲ್ಲ ಜೀವಕೋಶಗಳಿಗೆ ಆಮ್ಲಜನಕದ ಸರಬರಾಜು ಆಗುತ್ತೆ. ಆವಾಗ ನಮ್ಮ ದೇಹ ಇನ್ನೂ ಸ್ಥಿರವಾಗಿ ಆಗೋದಕ್ಕೆ ಸಹಕರಿಸುತ್ತೆ. ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳಿ, ಉಸಿರನ್ನು ಬಿಡಿ, ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ. ದೀರ್ಘವಾಗಿ ಉಸಿರನ್ನು ತೆಗೆದುಕೊಳ್ಳಿ, ಉಸಿರನ್ನು ಬಿಡಿ. ಈಗ ದೇಹ ಸ್ಥಿರವಾಗಿದೆ ಅಂತ ಅನ್ನಿಸ್ತಾ ಇದೆ. ಉಸಿರಾಟ ಮಾಡಿದ್ವಿ, ಅದು ಕೂಡ ಮನಸ್ಸು ಬಹಳ ಸ್ವಲ್ಪ ಸಹಜ ಸ್ಥಿತಿಗೆ ಬರ್ತಾ ಇದೆ. ಕಣ್ಣು ಪ್ರಶಾಂತವಾಗಿ ಮುಚ್ಚಿದ್ದೀವಿ, ಯಾವುದೇ ಒತ್ತಡ ಇಲ್ಲ. ಈಗ ನಮ್ಮ ದೇಹ ಸ್ಥಿರವಾಗಿದೆ, ಸುಖವಾಗಿದೆ.
ಈಗ ಸದ್ಗುರು ತಾತಯ್ಯನವರನ್ನು ಮನಸ್ಸಿನಲ್ಲಿ ಧ್ಯಾನಿಸೋಣ. ಈಗ ಅವರ ಪಾದ ಪದ್ಮಗಳನ್ನು, ಅವರ ಪಾದಿಕೆಗಳನ್ನು ನಮ್ಮ ತಲೆಯ ಮೇಲೆ, ಶಿರಸ್ಸಿನ ಮೇಲೆ ಇದ್ದಾವೆ ಅಂತ ಭಾವಿಸೋಣ. ಆಗ ನಮ್ಮ ದೇಹ ಇನ್ನೂ ಭಾವನಾತ್ಮಕವಾಗಿ ಸದ್ಗುರುಗಳ ಪಾದಪದ್ಮಗಳಲ್ಲಿ ಭಕ್ತಿಯಿಂದ ಸ್ಥಿರ ಆಗ್ತದೆ. ಸದ್ಗುರುಗಳ ಪಾದಪದ್ಮಗಳು ದೇಹ ನಮ್ಮ ತಲೆಯ ಶಿರಸ್ಸಿನ ಮೇಲೆ ಇದೆ, ದೇಹ ಸ್ಥಿರವಾಗಿದೆ. ಸದ್ಗುರುಗಳನ್ನು ಮನಸ್ಸಿನಲ್ಲಿ ಅವರ ಒಂದು ಚಿತ್ರಣವನ್ನು ಭಾವಿಸ್ಕೊಳ್ಳೋಣ. ಸದ್ಗುರು ತಾತಯ್ಯನವರು ಬೋಧಿಸಿರುವ ಪಂಚಾಕ್ಷರಿಯನ್ನು ಮನಸ್ಸಿನಲ್ಲೇ ನಾನು ಹೇಳ್ತೇನೆ, ತಾವು ಮನಸ್ಸಿನಲ್ಲಿ ಧ್ಯಾನಿಸ್ಕೊಳ್ಳಿ. ಓಂ ನಾರಾಯಣ, ಓಂ ನಾರಾಯಣ, ಓಂ ನಾರಾಯಣ, ಓಂ ನಾರಾಯಣ, ಓಂ ನಾರಾಯಣ. ಸದ್ಗುರುಗಳ ಪಾದಿಕೆಗಳು ತಲೆಯ ಮೇಲೆ ಇದ್ದಾವೆ, ಬೆನ್ನು ಉರಿ ನೇರವಾಗಿದೆ, ಸಹಜವಾಗಿ ಉಸಿರಾಟ ಮಾಡ್ತಾ ಇದ್ದೀವಿ. ಈಗ ನಮ್ಮ ಗಮನವನ್ನು ಉಸಿರಾಟದ ಮೇಲೆ ತರೋಣ. ಉಸಿರು ಹೋಗ್ತಾ ಇದೆ, ಬರ್ತಾ ಇದೆ, ಅದನ್ನು ಗಮನಿಸ್ತಾ ಹೋಗೋಣ. ಹೊರಗಡೆ ಶಬ್ದ ಕೇಳಿಸಿದಾಗ ಹೋಗಲಿ ಬಿಡಿ ಅಂತ ಅದನ್ನು ಬಿಟ್ಬಿಡೋಣ. ಮತ್ತೆ ನಮ್ಮ ಮನಸ್ಸನ್ನು ನಮ್ಮ ಉಸಿರಾಟದ ಮೇಲೆ ಗಮನ ನಿಲ್ಲಿಸೋಣ. ಉಸಿರು ಹೋಗಿ ಬರ್ತಾ ಇರೋದು ನಮಗೆ ಎರಡು ಕಡೆ ಅನುಭವಕ್ಕೆ ಬರುತ್ತೆ. ಒಂದು ಮೂಗಿನ ತುದಿಯಲ್ಲಿ, ಇನ್ನೊಂದು ನಮ್ಮ ಹೊಟ್ಟೆಯ ಚಲನೆಯಲ್ಲಿ. ಮೂಗಿನ ತುದಿಯ ಮೂಲಕವೇ ನಮ್ಮ ಗಮನ ಹರಿಸ್ತಾ ಇರೋಣ.
ಓಂ ನಾರಾಯಣ, ಓಂ ನಾರಾಯಣ, ಓಂ.
Narayana, Om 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 ಓಂ ನಾರಾಯಣ. ಓಂ ನಾರಾಯಣ. ಓಂ ನಾರಾಯಣ.
ನಮ್ಮ ಮನಸ್ಸು ಆ ಕಡೆ ಈ ಕಡೆ ಹೋಗುವಂಥದ್ದು ಸಹಜ. ಆ ಮನಸ್ಸನ್ನು ಉಸಿರಾಟದ ಮೇಲೆ ಗಮನ ಹರಿಸೋಣ. ಭಗವಂತನ ಕೃಪೆಯಿಂದ ಸೃಷ್ಟಿಯಾಗಿರುವ ಈ ದೇಹ, ಈ ದೇಹವೇ ನಾನಲ್ಲ. ಭಗವಂತನಿಂದ ಸೃಷ್ಟಿಯಾಗಿರುವ ಜಲತತ್ವ, ಆ ಜಲತತ್ವವೇ ನಾನಲ್ಲ. ಇನ್ನೂ ಸ್ವಲ್ಪ ಮೇಲಕ್ಕೆ ಅಗ್ನಿತತ್ವ, ಅದು ನಾನಲ್ಲ. ಇನ್ನೂ ಒಳಕ್ಕೆ ಹೋಗೋಣ. ವಾಯುತತ್ವ, ಉಸಿರಾಟ. ಈ ಉಸಿರಾಟ ಶ್ವಾಸ ಹೋಗ್ತಾ ಇದೆ, ಬರ್ತಾ ಇದೆ. ಅದನ್ನು ಈಗ ಗಮನಿಸೋಣ. ಈಗ ದೇಹ ಹಗುರವಾಗಿದೆ. ಈ ಉಸಿರಾಟ ನಾವು ತಾಯಿಯ ಗರ್ಭದಲ್ಲಿ ಜೀವ ಬಂದು ಸೇರಿಕೊಂಡಾಗ ಪ್ರಾರಂಭವಾದಂಥ ಈ ಉಸಿರಾಟ ನಿರಂತರವಾಗಿ ನಡೀತಾ ಇದೆ. ಆ ಉಸಿರಾಟವನ್ನೇ ಗಮನಿಸೋಣ. ಇದರಲ್ಲಿ ಒಂದು ಗುಟ್ಟನ್ನು ನಾವು ತಿಳ್ಕೊಳ್ಳೋಣ. ಒಂದು ಸರಿ ಉಸಿರು ಹೊರಗಡೆ ಹೋಗಿರುವಂಥ ಆ ಉಸಿರಿನ ಎಳೆ ಮತ್ತೆ ಅದೇ ನಮ್ಮಲ್ಲಿ ಬರಲ್ಲ. ಒಂದು ಸರಿ ಉಸಿರಾಟ ಆಯಿತು ಅಂದರೆ ಅದು ಅಷ್ಟೇ, ಮತ್ತೆ ಇನ್ನೊಂದು ಉಸಿರಾಟ.
ಉಸಿರು ಹೊರಗಡೆ ಹೋಗಿರೋ ಉಸಿರು ಮತ್ತೆ ನಮ್ಮ ಒಳಗಡೆ ಅದೇ ಉಸಿರು ಬರಲ್ಲ. ಆದ್ದರಿಂದ ನಮ್ಮ ದೇಹ ಪಂಚಭೂತಗಳಿಂದ ಆಗಿರುವ ಈ ದೇಹ ದಿನೇ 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 ನದಿಯಂತೆ ಅದು ವಯಸ್ಸಾಗ್ತಾ ಇದೆ ಅನ್ನುವ ಅರಿವು ನಮ್ಮಲ್ಲಿ ಇರಬೇಕು. ಅದನ್ನೇ ತಾತಯ್ಯನವರು ಎರುಕ ಅಂತ ಹೇಳಿದ್ದಾರೆ. ಒಂದು ನಿಮಿಷ ಆ ಎರುಕದಲ್ಲೇ ಇರೋಣ. ಸದ್ಗುರು ತಾತಯ್ಯನವರು ಎಲ್ಲ ಮಾನವ ಕೋಟಿಗೆ ಆತ್ಮಪೂಜೆಯನ್ನು, ಮಾನಸ ಪೂಜೆಯನ್ನು ಹೇಗೆ ಮಾಡೋದು ಅನ್ನೋದನ್ನು ನಮ್ಮ ಧ್ಯಾನ ಸ್ಥಿತಿಯಲ್ಲಿ ಬೋಧಿಸಿದ್ದಾರೆ. ಈಗ ನಾವು ಸದ್ಗುರು ತಾತಯ್ಯನವರ ಅವರ ಚಿತ್ರಣವನ್ನು ಮನಸ್ಸಿನಲ್ಲಿ ಕಲ್ಪನೆ ಮಾಡಿಕೊಳ್ಳಿ, ಭಾವಿಸಿ. ಈಗ ತಾನೇ ಸಂಕೀರ್ತನಾ ಸೇವೆಯ ಸಂದರ್ಭದಲ್ಲಿ ಪೂಜೆ ಕೈಂಕರ್ಯಗಳನ್ನು ನೆರವೇರಿಸಿದ್ದೀವಿ. ಸದ್ಗುರು ತಾತಯ್ಯನವರ ಇಡೀ ಒಂದು ಚಿತ್ರಣವನ್ನು ಮನಸ್ಸಿನಲ್ಲಿ ಧ್ಯಾನಿಸಿ. ಸ್ಪಷ್ಟವಾಗಿ ನಮ್ಮ ಕಣ್ಣಿಗೆ, ಒಳಕಣ್ಣಿಗೆ ಕಾಣಿಸ್ತಾ ಇದೆ. ಅವರನ್ನು ಭಾವಿಸಿ, ಅವರ ಚಿತ್ರಣವನ್ನು ಭಾವಿಸೋಣ. ಸದ್ಗುರು ಶ್ರೀ ಯೋಗಿ ನಾರಾಯಣ ತಾತಯ್ಯನವರ ಆ ಇಡೀ ಅವರ ವಿಗ್ರಹವನ್ನು ನಮ್ಮ ಮನಸ್ಸಿನಲ್ಲಿ ಭಾವಿಸೋಣ. ಹಾಗೆಯೇ ನಮ್ಮ ಮನಸ್ಸು ಇವಾಗ ಅವರ ಕಿರೀಟದಿಂದ ಅವರ ಮುಖಭಾವ, ಹಾಗೆಯೇ ನಮ್ಮ ಮನಸ್ಸನ್ನು ಅವರ ಪರಮ ಪವಿತ್ರವಾದ ಅವರ ಪಾದಗಳ ಹತ್ರಕ್ಕೆ ತರೋಣ. ಈಗ ಆ ಪಾದಗಳಿಗೆ ನಾವು ಪಾದಪೂಜೆ ಮಾಡೋಣ. ಸದ್ಗುರು ಶ್ರೀ ಯೋಗಿನಾರಾಯಣ ತಾತಯ್ಯನವರ ನೀ ಮೂರ್ತಿ ವಿಗ್ರಹ ಮೂಲ ಶ್ರೀ ಪಾದ ಪದ್ಮ ಆರಾಧನಾ చేయದಲೆಂಚಿ ಪದ್ಮಾರಾಧನಾ, ಅವರ ಪಾದ ಪದ್ಮಗಳಿಗೆ ಆರಾಧನೆ ಪೂಜೆಯನ್ನು ಮಾಡೋಣ.
ಪುಷ್ಪವನಾಂತರಮುನ, ಒಂದು ಹೂವಿನ ತೋಟದಲ್ಲಿ ನಮ್ಮ ಮನಸ್ಸಿನಲ್ಲೇ ಧ್ಯಾನಿಸೋಣ. ಆ ತೋಟದಲ್ಲಿ ನಾನಾ ರೀತಿಯ ಹೂಗಳನ್ನೆಲ್ಲ ಕೂಡ ಮನಸ್ಸಿಟ್ಟು ಆ ಒಂದೊಂದೇ ಪುಷ್ಪವನ್ನು ತೆಗೆದುಕೊಂಡು ಪಾದ ಪದ್ಮಗಳಿಗೆ ಒಂದೊಂದೇ ಅರ್ಪಣೆ ಮಾಡೋಣ. ಪುಷ್ಪವನಾಂತರಮುನ ಕರವೀರ, ಕಾಂಚಾಳ, ದಾಸಾಳ, ಜಾಜಿ, ವಿರಜಾಜಿ, ಮಲ್ಲೆಲು, ಪನ್ನ, ಪಗಡ, ಶಾಮಂತಿ, ಕುಂಕುಮ, ಕುರುವೇಲು, ಸಂಪಂಗಿ, ತುಳಸಿ ಮಾಲಿಕಲ್, ತುಳಸಿಯ ದಳಗಳನ್ನೆಲ್ಲ ಮನಸ್ಸಿನಲ್ಲೇ ಮಾಲೆಯಾಗಿ ಆ ಮಾಲೆಯನ್ನು ಹಣೆದು ಭಕ್ತಿಪೂರ್ವಕವಾಗಿ ಪಾದಗಳಿಗೆ ಸಮರ್ಪಣೆ ಮಾಡೋಣ. ಪುಷ್ಪಮಾಲಿಕಲ್ ಸಮರ್ಪಯಾಮಿ. ಗಂಧ, ಗಂಧ, ಕಸ್ತೂರಿ, ಪುನುಗು, ಜವ್ವಾದಿ, ಗೋರೋಜನಂಬಾದಿಗಾಗಲ, ಸಕಲ ಪರಿಮಳ ದ್ರವ್ಯಂ, ಪರಿಮಳ ದ್ರವ್ಯಕ್ಕೆ ಸಂಬಂಧಪಟ್ಟಂಥ ಎಲ್ಲ ಕುಂಕುಮ, ಅರಿಶಿನ, ಕುಂಕುಮ ಎಲ್ಲವನ್ನೂ ಕೂಡ ಅವರ ಪಾದಗಳಿಗೆ ಸಮರ್ಪಣೆ ಮಾಡೋಣ. ಸಕಲ ಪರಿಮಳ ದ್ರವ್ಯಂ ಅಂಗಲೇಪನಂ. ಅಂಗಲೇಪನಂ ಅಂದರೆ ಇಡೀ ಅವರ ಶಿರಸ್ಸಿನಿಂದ ಹಿಡಿದು ಎಲ್ಲ ದೇಹಕ್ಕೂ ಕೂಡ ಅವರ ಪರಿಮಳ ದ್ರವ್ಯಗಳಿಂದ ಅಭಿಷೇಕ ಮಾಡಿದ ಹಾಗೆ ಮಾಡೋಣ. ಅವರ ಪಾದ ಪದ್ಮಗಳಲ್ಲಿ ಮನಸ್ಸು ನಿಲ್ಲಿಸೋಣ. ಸಕಲ ಪರಿಮಳ ದ್ರವ್ಯಂ ಅಂಗಲೇಪನಂ ಸಮರ್ಪಯಾಮಿ. ಧೂಪ ದೀಪ ಧೂಪ, ಧೂಪದಿಂದ ಅವರಿಗೆ ಆರತಿ, ದೀಪಾರಾಧನೆ, ನೈವೇದ್ಯ, ಎಲ್ಲ ನೈವೇದ್ಯ ಫಲ ಎಲ್ಲ ಅವರಿಗೆ ಇಷ್ಟವಾದಂಥ ಎಲ್ಲ ಮನಸ್ಸಿನಲ್ಲೇ ನೈವೇದ್ಯವನ್ನು ಸಮರ್ಪಣೆ ಮಾಡೋಣ. ಧೂಪ ದೀಪ ನೈವೇದ್ಯಂ ಸಮರ್ಪಯಾಮಿ. ಅಸ್ಮದ್ಗುರುಭ್ಯೋ ನಮಃ. ಗುರುಗಳೇ, ನೀವೇ ನಮಗೆ ದಾರಿ, ನೀವೇ ನಮಗೆ ದಿಕ್ಕು. ಅಸ್ಮದ್ಗುರುಭ್ಯೋ ನಮಃ. ಹಯಗ್ರೀವಾಯ ನಮಃ. ಆದಿಕೇಶವಾಯ ನಮಃ.
ತಲ್ಲಿ ತಂಡ್ರಿ ದಾತ ದೈವು ಪರಮಾತ್ಮ ಎಲ್ಲವೂ ನೀನೇ ಎಂದು ನಿನ್ನ ಪಾದ ಪದ್ಮಗಳನ್ನು ನಂಬಿದ್ದೇನೆ. ನನ್ನನ್ನು ನಿಮ್ಮ ಕಡೆಗೆ ಏನೇ ತಪ್ಪು ಒಪ್ಪುಗಳಿದ್ದರೂ ಕೂಡ ಕ್ಷಮಿಸಿ ತಿದ್ದಿ ತೀಡಿ ನಮ್ಮನ್ನು ಪಾರು ಮಾಡಪ್ಪ ಎಂದು ಅವರ ಪಾದಪದ್ಮಗಳಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡೋಣ. ಅವರು ನಮ್ಮನ್ನು ಅಸನ್ಮುಖದಿಂದ ನೋಡಿ ಅವರು ನಮಗೆ ಹರಿಸ್ತಾ ಇದ್ದಾರೆ ಎಂದು ಭಾವಿಸೋಣ. ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಈಗ ನಮ್ಮ ಏನೇ ಕಷ್ಟ ನಷ್ಟಗಳಿದ್ದರೂ ಕೂಡ ಕೋರಿಕೆಗಳಿದ್ದರೂ ಅವರಿಗೆ ಸಮರ್ಪಣೆ ಮಾಡಿ ಇವಾಗ ಸಹಜ ಸ್ಥಿತಿಗೆ ಬರೋಣ. ದೇಹ ಸುಖವಾಗಿದೆ. ಈಗ ನಮ್ಮ ತಲೆಯ ಮೇಲಿರುವಂಥ ಅವರ ಪಾದಗಳನ್ನು ಭಕ್ತಿಪೂರ್ವಕವಾಗಿ ಇಳಿಸೋಣ. ದೇಹ ಈಗ ಸಡಿಲವಾಗಿದೆ, ಉಸಿರಾಟ ಸಹಜವಾಗಿದೆ. ಈಗ ನಮ್ಮ ಕೈಗಳನ್ನು ನಮಸ್ಕಾರ ಸ್ಥಿತಿಗೆ ನಮ್ಮ ಎದೆಯ ಭಾಗಕ್ಕೆ ತರಿಸೋಣ. ಸದ್ಗುರು ತಾತಯ್ಯನವರಿಗೆ ನಮಸ್ಕಾರವನ್ನು ಸಲ್ಲಿಸಿ ಚಿನ್ಮುದ್ರಾ ಸ್ಥಿತಿಯಿಂದ ನಮಸ್ಕಾರ ಸ್ಥಿತಿಗೆ ತಂದಿದ್ದೀವಿ. ಈಗ ಕೈಗಳನ್ನು ಉಜ್ಕೊಳ್ಳೋಣ, ಶಾಖ ಮಾಡಿಕೊಳ್ಳೋಣ. ಕಣ್ಣುಗಳಿಗೆ ಮೃದುವಾಗಿ ನಮಗೆ ಹೇಗೆ ಬೇಕು ಹಾಗೆ ಒತ್ಕೊಳ್ಳೋಣ. ಇನ್ನೊಂದು ಸರಿ ಶಾಖ ಮಾಡಿಕೊಂಡು ಮುಖಕ್ಕೆ ಒಚ್ಕೊಳ್ಳಿ. ಇನ್ನೊಂದು ಸರಿ ಕಣ್ಣುಗಳನ್ನು ತೆಗಿಯೋಕ್ಕೆ ಹೋಗ್ಬೇಡಿ. ಹಾಗೇ ಇವಾಗ ಕಣ್ಣುಗಳನ್ನು ಜೋಡಿಸ್ಕೊಳ್ಳಿ. ಹಸ್ತಗಳನ್ನೇ ನೋಡ್ತಾ ಕಣ್ಣನ್ನು ಬಿಡೋಣ. ಈ ಪವಿತ್ರವಾದ ಹಸ್ತಗಳಿಂದ ಕಾಯ ವಾಚ ಮನಸ ದಿನನಿತ್ಯ ನಮ್ಮ ಕಾರ್ಯಚಟುವಟಿಕೆಗಳಲ್ಲಿ ತಾತಯ್ಯನವರಿಗೆ ಪ್ರತಿಯೊಂದು ಕಾರ್ಯವನ್ನು ಒಪ್ಪಿಸುತ್ತಾ ಒಳ್ಳೆಯದನ್ನೇ ಮಾಡೋಣ ಅಂಥೇಳಿ ಸಂಕಲ್ಪ ಮಾಡೋಣ. ಸಹಜ ಸ್ಥಿತಿಗೆ ಬರೋಣ. ಕಣ್ಣುಗಳನ್ನು ನಿಧಾನಕ್ಕೆ ಬಿಡೋಣ. ಕಾಲುಗಳನ್ನು ತಮಗೆ ಹೇಗೆ ಬೇಕೋ ಹಾಗೆ ಅದನ್ನು ಸಡಿಲ ಮಾಡಿಕೊಂಡು ಸಹಜ ಸ್ಥಿತಿಗೆ ಬರೋಣ. ಅಲ್ಲ, ಇದು ನಮ್ಮ ಮನೆಗಳಲ್ಲಿ ನಮ್ಮ ಸಾಧನೆಯನ್ನು ಮುಂದುವರಿಸಬೇಕು. ಇದನ್ನು ಬೆಳಗಿನ ಸಮಯ 4 ಗಂಟೆ ಅಥವಾ 4:30ಯಲ್ಲಿ ಎದ್ದು ಮಾಡಿದ್ರೆ ಧ್ಯಾನಕ್ಕೆ ಒಳ್ಳೆ ಸೂಕ್ತವಾದ ಸಮಯ ಅಂತ ಎಲ್ಲರೂ ಹೇಳಿದ್ದಾರೆ. ಅದು ನಾವು ದಿನನಿತ್ಯದಲ್ಲಿ ಅದನ್ನು ಮಾಡಿಕೊಂಡು, ಅಂದರೆ ಅಸತ್ಯದಿಂದ ಸತ್ಯದ ಕಡೆಗೆ, ಮೃತ್ಯುವಿನಿಂದ ಅಮೃತದ ಕಡೆಗೆ, ಕತ್ತಲಿನಿಂದ ಬೆಳಕಿನ ಕಡೆಗೆ ಮುಂದುವರಿಯೋಣ ಅಂಥೇಳಿ ಅವಕಾಶ ಮಾಡಿಕೊಟ್ಟಂತಹ ಎಲ್ಲ ಪೂಜ್ಯರಿಗೆ, ಧರ್ಮಾಧಿಕಾರಿಗಳಿಗೆ, ಆಮೇಲೆ ನಮ್ಮ ಈ ಎಲ್ಲ ಕಾರ್ಯಕ್ರಮಗಳಿಗೆ ಮಾರ್ಗದರ್ಶಕ ಆಗುವಂಥ ಬಾಲಕೃಷ್ಣ ಭಾಗವತರಿಗೆ ತಮಗೆಲ್ಲರಿಗೂ ನಮಸ್ಕರಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಈ ಕಾರ್ಯಕ್ರಮವನ್ನು ಬಹಳ ಭಕ್ತಿಪೂರ್ವಕವಾಗಿ ನಡೆಸಿಕೊಟ್ಟಿದ್ದಾರೆ. ಮುಂದಿನ ವಾರದ ಕಾರ್ಯಕ್ರಮವನ್ನು ಹಿರೇಮನ ಗ್ರಾಮ ಭಕ್ತಾದಿಗಳು ಆಗಮಿಸಬೇಕಾಗಿ ಎಲ್ಲರಲ್ಲಿ ಪ್ರಾರ್ಥನೆ.